ಬೋಟ್ನಲ್ಲಿದ್ದ ಗ್ಯಾಸ್ ಸಿಲಿಂಡರ್‌ನಲ್ಲಿ ಕಾಣಿಸಿದ ಬೆಂಕಿ, ತಪ್ಪಿದ ಭಾರೀ ಅನಾಹುತ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಬೈತ್ಕೋಲ್ ಬಂದರಿನಲ್ಲಿ ಈ ಘಟನೆ ಸಂಭವಿಸಿದೆ. ಆಗಸ್ಟ್ 1ರಿಂದ ಮೀನುಗಾರಿಕೆ ಪ್ರಾರಂಭ ಹಿನ್ನೆಲೆ ಮೀನುಗಾರಿಕೆ ಮಾಡಿ ವಾಪಸ್ಸಾಗಿದ್ದ ಬೋಟ್ ಒಂದು ಬೋಟ್ ವಾಪಸ್ಸಾಗಿ ಬಂದರು ಸೇರುತ್ತಿದ್ದಂತೆ ಬೋಟ್ನಲ್ಲಿದ್ದ ಸಿಲಿಂಡರ್‌ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಶ್ರೀಲಕ್ಷ್ಮಿ ಹೆಸರಿನ ಬೋಟ್ನಲ್ಲಿದ್ದ ಸಿಲಿಂಡರ್‌ನಲ್ಲಿ ಬೆಂಕಿ ಕಾಣಿಸಿದ್ದು, ನೀರು ಹಾಕಿ ಬೆಂಕಿ ನಂದಿಸಲು ಯತ್ನಿಸಿದ ಬಳಿಕ ಸಿಲಿಂಡರ್ ಅನ್ನು ಸಮುದ್ರಕ್ಕೆ ಎಸೆದ ಮೀನುಗಾರರು. ಸಿಲಿಂಡರ್ ಸ್ಫೋಟಗೊಂಡಿದ್ದರೆ ಭಾರೀ ಅನಾಹುತವಾಗುತ್ತಿತ್ತು ಎನ್ನಲಾಗಿದೆ. ಸಮುದ್ರದ ನೀರಿಗೆ ಎಸೆದ ನಂತರವೂ ಸಿಲಿಂಡರ್‌ನಲ್ಲಿ ಹೊತ್ತಿ ಉರಿದ ಬೆಂಕಿ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಭೇಟಿ ನೀಡಿ ಕೊನೆಗೂ ಬೆಂಕಿಯನ್ನು ನಂದಿಸಿದ ಮೀನುಗಾರರು.
Gas, gas.
ನಮ್ಮ ಕಡೆ ಬಂದ್ರೆ ಕೂಡ
ಇಷ್ಟು ನೀರಿದ್ರೆ ಆಗುದಿಲ್ಲ ಅದು.
ಅದು ನೀರು ತುಂಬ್ಕೊಂಡು ಬಂದ
ಒಳ್ಳೆ ಫೋಟೋ ಹೊಡಿ, ಬಂದ್ ಮಾಡು, ಒಳ್ಳೆ ಫೋಟೋ ಹೊಡಿ.